ಲಾ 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 ಲಾ. ದಗ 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 ರಾಜರ ಹಿರಿ ಮಗ ಬಿಟ್ಟ ನೋಡು ಮೂರನೇ ಕಣ್ಣ ಶಂಕರ ಶಿವಶಂಕರ. ತಗ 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 ಮಚ್ಚದು ಬೀಳುವಾಗ ಕೈ ಕಾಲು ಲಕ್ಷ ಶಿವಶಂಕರ ಶಿವಶಂಕರ. ಮಚ್ಚಿಡ್ದು ನಿಂತ್ರೆ ನೀನು ಹುಚ್ಚೆತ್ತು ಕುಡಿತಾರ, ಮಚ್ಚಿಡ್ದು ನಿಂತ್ರೆ ನೀನು ಹುಚ್ಚೆತ್ತು ಕುಡಿತಾರ, ನಿನ್ನ ಮುಂದೆ ಎಲ್ರು ಬಚ್ಚ ಕಣನು. ಏಸು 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 ಹಾಗೂ ನಗರ ಹಾಗೂ ಹಾಗೂ ನಗರ ಹಾಗೂ. ಈ ಅಂಜದ ಎದೆಯಲ್ಲಿ ನಂಜೇ ಇಲ್ಲ, ಬಗ್ಗುವ ಆಳಲ್ಲ, ತಲೆ ತಗ್ಗಿಸಿ ಬಾಳಲ್ಲ. ಈ ಅಂಜದ ಎದೆಯಲ್ಲಿ ನಂಜೇ ಇಲ್ಲ, ಬಗ್ಗುವ ಆಳಲ್ಲ, ತಲೆ ತಗ್ಗಿಸಿ ಬಾಳಲ್ಲ. ಆರಾಧಿಸಿದವರ್ಯಾರು, ಆಲಂಗಿಸಿದವರ್ಯಾರು, ಆರಾಧಿಸಿದವರ್ಯಾರು, ಆಲಂಗಿಸಿದವರ್ಯಾರು? ಅವಿನ ದ್ವೇಷ ಹನ್ನೆರಡು ವರುಷ, ನನ್ನ ರೋಷ ನೂರು ವರುಷ. ಅವಿನ ದ್ವೇಷ ಹನ್ನೆರಡು ವರುಷ, ನನ್ನ ರೋಷ ನೂರು ವರುಷ.
ಸಂಗೀತವೇ ಸಾಹಿತ್ಯವೇ ಹೃದಯಗಳ ಸೇತುವೆ, ಸುಪ್ರಭಾತ ಧನುವದಾತ ಹೃದಯಗಳಲ್ಲಿ.
ಖಳನಾಯಕ ಇಲ್ಲಿ ಅರಪಡಿಸುವುದು ಖಳನಾಯಕ. ಶ್ರೀಮಂತಿಕೆ ದರ್ಪದಿಂದ ಸರ್ವ ಸಾಮ್ರಾಜ್ಯವನ್ನು ಕಟ್ಟಿ ಪುಟ್ಟ ಅರ್ಥ ಲೋಕದಲ್ಲಿ ಪಣ ತೊಟ್ಟು ಈ ಮನೋಹರನ ಮನಸ್ಸು ಮಂಗವಾಗಿ ಕೆರಳಿ ಹಾ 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 ಹಾ. ಏ ಲಕ್ಷ್ಮಿ, ಪುಷ್ಪದಂತ ನಿನ್ನ ಮೈಮಾಟ ನೋಡಿ ನನ್ನ ಮನಸ್ಸು ಯಾಕೋ ನಿನ್ನತ್ತ ಹರಿಹಾಯ್ತಾ ಇದೆಯಲ್ಲ. ಏ ಲಕ್ಷ್ಮಿ, ಇವತ್ತು ಬೆಳಗಾಗೋದ್ರೊಳಗೆ ನಿನ್ನ ಶೀಲವನ್ನು ಕದಿಯದಿದ್ರೆ ನನ್ನ ಹೆಸರು ಮನೋಹರನೇ ಅಲ್ಲ. ವಾಹ್, ಏನವಳ ಸೌಂದರ್ಯ, ಏನವಳ ಮೈಮಾಟ. ಅವಳ ನೋಡಿದರೆ ನನ್ನ ಮೈ ಜಲ್ ಅಂತ ಇದೆಯಲ್ಲ. ಇರ್ಲೆ, ಅವಳ ಕಣ್ಣೋಟ, ಅವಳ ಹಲ್ಲುಗಳು ಡಾವಳಂಬ್ರಿ ಅಂತ ಹಲ್ಲು. ಅವಳನ್ನು ನೋಡಿದರೆ ಯಾವಾಗ ಅವಳನ್ನು ನನ್ನ ಬಲೆಗೆ ಒಪ್ಪಿಸ್ಕೋಬೇಕು, ನನ್ನ ಕಾಮವನ್ನು ಯಾವಾಗ ಅನುಭವಿಸಬೇಕು ಎಂದು ನನಗೂ ತಿಳಿದಂತಾಗ್ತಾ ಇದೆ. ಲಕ್ಷ್ಮಿ, ಇನ್ನೇನು ಬಹಳ ಹೊತ್ತಿಲ್ಲ, ಬರ್ತೀನಿ. ಮುಂದಿನ ಸನ್ನಿವೇಶದಾಗ ಐತಿ. ನಿನ್ನ ಸೌಂದರ್ಯ ನೋಡಿ ಎತ್ತರ ತಪ್ಪಿ ಹುತ್ತನಾಗಿ ಹೊರಟಿದ್ದಾನಲ್ಲ ಈ ಮನೋಹರ. ನಾ ಭಂಗಿಯಾಗಿ ಆ ಬ್ರಹ್ಮಲಿಂಗೇಶ್ವರನ ಸಾಕ್ಷಿಯಾಗಿ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ಆ ನಂತರ ಈ ಮನೋಹರನ ಪಟ್ಟದ ರಾಣಿಯಾಗಿಸಿಕೊಂಡು ಮಾಡಿಕೊಂಡು ಈ ಊರಿಗೆ ನಾನೇ ಖಳನಾಯಕನಾಗಿ ಮೆರೆದಿದ್ದರೆ ಅಷ್ಟೇ ಅಲ್ಲ, ಇನ್ನು ಐತೆ ಐತೆ, ಒಬ್ರಲ್ಲ ಇಬ್ರು. ಆ ಧರ್ಮವಂತರ ಮನೆತನವನ್ನು ಸರ್ವನಾಶ ಮಾಡಿ ಅವರ ಕುಟುಂಬವನ್ನು ಬೀದಿಗೆ ತಳ್ಳಿಲ್ಲ ಅಂದ್ರೆ ಈ ಕಾಮುಕ ರಾಜ ಮನೋಹರನೇ ಅಲ್ಲ. ಏ ಧರ್ಮವಂತರ ಮನೆತನ, ನಿಮ್ಮ ಮನೆತನಕ್ಕೆ ಬೆಂಕಿ ಹಚ್ಚೋದು ನಾನೇ, ನಿಮ್ಮ ಸ್ವಸ್ಥರನ್ನು ಮಟ್ಟ ಹಾಕೋದು ನಾನೇ. ನೋಡ್ತಾ ಇರೋ ನೋಡ್ತಾ ಇರೋ ಆರ್ಭಟ, ಈ ಮನೋಹರನ ಆರ್ಭಟ ನೋಡಿ. ನಿಮ್ಮ ಧರ್ಮವಂತರ ಮನೆತನ ಕಣ್ಣೀರ್ ಹಾಕ್ಲಿಲ್ಲ ಅಂದ್ರೆ ಈ ಮನೋಹರ ಭೂಮಿ ಮೇಲೆ ಹುಟ್ಟಿದ್ದು ವ್ಯರ್ಥ ಅಂತ ತಿಳಿದುಕೋ. ಇದು ಬರೇ ಪಿಕ್ಚರ್ ನಹಿ, ಟೇಲರ್. ಪಿಕ್ಚರ್ ಅಭಿ ಬಾಕಿ ಹೈ. ಮತ್ತೆ ಬರ್ತೀನಿ, ಬಂದೇ ಬರ್ತೇನೆ.
Tick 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 ಬರುತ್ತಿದ್ದ ಗಾನ. Tick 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 ಬರುತ್ತಿದ್ದ ಗಾನ. ಬಿಡುವುದ ಚಿನ್ನ ಮೋಸದ ಛಾನ. ವೇದವು ಕಳ್ತಿ ಆಗಿದ್ದ ಮೇಲೆ ಗೌರವ ನಿನಗಿಲ್ಲ, ಗೌರವ ಗೌರವ ನಿನಗಿಲ್ಲ. ಎಚ್ಚರಿಕೆ ಮಾನವ ಎಚ್ಚರಿಕೆ, ಎಚ್ಚರಿಕೆ ಮಾನವ ಎಚ್ಚರಿಕೆ. ಹೇ ಹೇ, ಹೇ, ಲಾ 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 ಲಾ. ಹೇ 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 ಹೇ, ಆಹಾ ಲಾ ಲಾ ಲಾ.